الشمس والقمر بحسبان والنهار.
दुख दर्द आलम गम कटते हैं मोहम्मद के शहर में, मोहम्मद के शहर में। कुछ ऐसी भीड़ लग जाती है।
ಸಸಿಗೆ ನೀರನ್ನು ಹಾಕೋದ್ರ ಮೂಲಕ ಉದ್ಘಾಟನೆಗೈದಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಬಂಧುಗಳೇ, ನಿಮ್ಗೆಲ್ರಿಗೂ ಕಾಲ ಇಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರೆಲ್ಲರಿಗೆ ಆ ಅಲ್ಲ ಕೆಲಸ ಮಾಡೋಣ.
ಈ ದೇಶದ ಬೆಳವಣಿಗೆಗೆ ಒಂದು ಸಮನ್ವಯ ಸಾಮಾಜಿಕ ನಿರ್ಮಾಣ ಬಹಳ ಅತಿ ಅವಶ್ಯ ಅನ್ನೋದನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನಮ್ಮ ದೇಶದ ಬೆಳವಣಿಗೆ ಆಗಬೇಕು ಅಂದರೆ ಹಿಂದೂ ಮುಸ್ಲಿಮರಲ್ಲಿ ಐಕ್ಯತೆ ಇರಬೇಕು. ಬ್ರಿಟಿಷರು ಹೇಗೆ ಪರಿಚಯರೋ ಹಾಗೆ ಮೊಘಲರು ಪರಿಚಯರಲ್ಲ, ಅವರು ನಮ್ಮವರೇ ಅನ್ನುವಂಥ ಮಾತನ್ನ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ. ಕೆಲವು ಜನ ಅವ್ರ ಹಂಗ ಇವ್ರು ಹಿಂಗ ಅಂತ ಹೇಳಿ ಹುಟ್ಟಿಸಿ ನಮ್ಮ ಮನಸ್ಸನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ನಾವು ಒಂದು ತಿಳ್ಕೊಬೇಕು, ಯಾರು ಮನಸ್ಸು ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾರ ಅವ್ರದ್ದು ಏನೋ ಸ್ವಾರ್ಥದ ಗುರಿ ಇದೆ ಅನ್ನೋದನ್ನೆಲ್ಲ ಲಕ್ಷ್ಯದಲ್ಲಿ ಇಟ್ಕೋಬೇಕು. ಯಾರು ಮನಸ್ಸು ಕೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರ ಅವರಿಗೆ ಸಮಾಜಕ್ಕೆ ಉದ್ಧಾರ ಮಾಡಬೇಕು, ಸಮಾಜದೊಳಗೆ ಒಂದು ಪ್ರೀತಿ ವಿಶ್ವಾಸದ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂಥ ಮನಸ್ಸೈತಿ ಅನ್ನೋದನ್ನು ನಾವು ಗುರ್ತಿಟ್ಕೊಂಡು ಮನಸ್ಸು ಒಡೆಯವರಿಂದ ದೂರಿದ್ದು ಮನಸ್ಸು ಕೂಡಿಸುವವ್ರ ಜೊತೆಗೆ ಇದ್ದು ನಮ್ಮ ಬದುಕನ್ನು ಹಸನಾಗಿ ಮಾಡಿಕೊಳ್ಳುವಂಥ ಒಂದು ಸದ್ಬುದ್ಧಿಯನ್ನು ಪೂಜ್ಯರು ನಮಗೆಲ್ಲರಿಗೂ ನೀಡಲಿ.
अगर सही हिंदुस्तान, सही भारत अगर देखना है तो मैं दिल्ली में बैठे नेताओं को कहूंगा कि वो मुलगुंद आए और ओरिजिनल भारत यहाँ देखें। ये।
ಹಾಗಾದ್ರೆ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದ್ದು ಇಷ್ಟೇ, ಯಾರಲ್ಲಿ ಮನುಷ್ಯತ್ವ ಅದ ಅವನಲ್ಲಿ ಅಲ್ಲ ಅದಾನೆ ಅಂತಕ್ಕಂಥ ಮಾತನ್ನ ಮೊಹಮ್ಮದ್ ಪೈಗಂಬರ್ ಅವರು ಹೇಳ್ತಾರೆ ಅಂತಕ್ಕಂಥದ್ದು. ಪರಸ್ಪರರ ಪ್ರೀತಿಸುವುದನ್ನ ಮಾಡು, ಸತ್ಯವನ್ನ ಸಾಕ್ಷಾತ್ಕರಿಸು. ಸತ್ಯವನ್ನ ಸಾಕ್ಷಾತ್ಕರಿಸೋದಂದ್ರೆ ಅಂದ್ರೇನು? ಸಬ್ಕಾ ಮಾಲೀಕ್ ಏಕ್ ಹೈ, ಇರೋನು ಒಬ್ಬನೇ, ಅವನು ನಿರಾಕಾರನಾಗಿರ್ಬೋದು. ಕೆಲವರಿಗೆ ನಿರಾಕಾರನಾಗಿ ಕಾಣ್ತಾನೆ, ಕೆಲವರಿಗೆ ಸಾಕಾರನಾಗಿ ಕಾಣ್ತಾನೆ, ಕೆಲವರಿಗೆ ಪ್ರಕೃತಿಯಲ್ಲಿ ಕಾಣ್ತಾನೆ, ಕೆಲವರಿಗೆ ಮತ್ತೊಂದು ಮುಗಿದೊಂದರಲ್ಲಿ ಕಾಣ್ತಾನ. ಯಾವುದರಲ್ಲಿ ಕಂಡರೂ ಕೂಡ ಅಂತಿಮವಾಗಿರ್ತಕ್ಕಂಥವನು ಒಂದೇ ಬಂದು ಅದೇ ಸತ್ಯ ಸಾಕ್ಷಾತ್ಕಾರ, ಅದೇ ಸಬ್ಕಾ ಮಾಲೀಕ್ ಏಕೈ ಅಂತಕ್ಕಂಥದ್ದನ್ನ ಹೇಳಿಕೊಟ್ಟಿರ್ತಕ್ಕಂಥವರು ಪ್ರವಾದಿ ಮೊಹಮ್ಮದರು ಅಂತಕ್ಕಂಥದ್ದು.
ಆಗ ಪರೋಪಕಾರಾರ್ಥಮಿದಂ ಶರೀರಂ, ಈ ಶರೀರ ಬಂದಿದ್ದ ಪರೋಪಕಾರಕ್ಕೋಸ್ಕರವಾಗಿ. ಆಗ ಅಂಜುಮಾನ್ ಇಸ್ಲಾಂ ಕಮಿಟಿಯವರು.
ಮುಳಗುಂದದಲ್ಲಿ ಮೊಟ್ಟ ಮೊದಲನೇದಾಗಿ ಒಂದು ಪರೋಪಕಾರ ಕಾರ್ಯವನ್ನು ಮಾಡಬೇಕು ಸಮಾಜದ ವತಿಯಿಂದ ಅಂತ ತಿಳ್ಕೊಂಡು ಹೇಳಿ ಇವತ್ತು 12 ಇಸ್ಲಾಂ ಧರ್ಮದ ವಧುವರನ್ನು ಕೂಡಿಸಿ ಸಾಮೂಹಿಕ ವಿವಾಹವನ್ನು ಏರ್ಪಾಡು ಮಾಡಿದ್ದು ಬಹಳಷ್ಟು ಅದ್ಭುತವಾಗಿರುವಂಥ ಕಾರ್ಯ ಮತ್ತು ಅಷ್ಟೇ ಸಂತೋಷ.
बहुत सारे शादियाँ अमल में आई हैं, बहुत सारे निकाह अमल में आए हैं। अल्लाह ताला इन सबको मुबारक करे। और ख़ास तौर से मैं आखिर में हमारे HK Patil साहब का ज़िक्र करना चाहता हूँ, क्योंकि वो मौजूद नहीं है। मैं उम्मीद कर रहा था कि शायद।
है। आज कर्नाटका स्टेट वक्फ बोर्ड के चेयरमैन हैं। पूरे कर्नाटक में नजर दौड़ाई गई तो खड़गे साहब को सिर्फ काबिल पर्सनैलिटी जनाब अली अल हुसैनी साहब की वजह से उन्होंने वक्फ बोर्ड का चेयरमैन उन्हें मुंतखब किया और HK Patil साहब ने उसको सपोर्ट किया। आज वो वक्फ बोर्ड के चेयरमैन।
ألفت بين سيدنا آدم وحواء على نبينا وعليهم الصلاة والسلام. اللهم ألف بينهما كما ألفت بين سيدنا إبراهيم. أمهات المؤمنين رضي الله عنهن وعلى.
ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ಅಂಜುಮನ್ ಕಮಿಟಿಯ ಸರ್ವ ಸದಸ್ಯರು ಹಮ್ಮಿಕೊಂಡಿದ್ದಾರೆ.